Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಸಂಡೇ. ನಾನು ಈವ್ನಿಂಗ್, ಸಾಯಂಕಾಲ ಅಂದರೆ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ಇವತ್ತು ಬಂದು ಏನಪ್ಪ ಸ್ಪೆಷಲು ನಮ್ಮ ಮನೆಯಲ್ಲಿ ಅಂತಂದರೆ, ಏನಾದರೂ ಸ್ಪೆಷಲ್ ಇದೆ ಅಂತಂದರೆ ನಾನು ಏನಾದರೂ ರೆಸಿಪಿ ಮಾಡಿರ್ತೀನಿ, ಇಲ್ಲ ಅಂತಂದರೆ ಮನೆಗೆ ಹಾಗೆ ರ್ಯಾಂಡಮಾಗಿ ರೀಲ್ಸ್ ಏನಾದರೂ ಮಾಡೋಂಥದ್ದು, ಇಲ್ಲಾಂದರೆ ಹೊರಗಡೆ ಹೋಗೋದು ತುಂಬ ಅಪರೂಪ ಆಗಿಬಿಟ್ಟಿದೆ. ಒಂದು ಕಾಲು ನೋವಿಂದ ನನಗೆ ಹೆಜ್ಜೆ ಇಡೋದಕ್ಕೆ ಆಗದೆ ಕಾರಣ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಇನ್ನು ಸುಮಾರು ದಿನನೂ ಕೂಡ ಹೋಗೋದಕ್ಕೆ ಆಗೋದಿಲ್ಲ. ತುಂಬಾ ಪೇಯ್ನು, ಕಾಲು ಮನೆ ಒಳಗೆ ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದಷ್ಟು ಅಷ್ಟು ಪೇಯ್ನ್ ಬರ್ತಾ ಇದೆ. ಹಾಗಾಗಿ ನಾನು ಎಲ್ಲೂ ಹೊರಗಡೆ ಓಡಾಡೋದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಹೊರಗಡೆದೇನು ತೋರಿಸ್ತಾ ಇಲ್ಲ. ಮನೆಯಲ್ಲೇ ಏನಾದರೂ ಒಂದು ಸ್ಪೆಷಲಾಗಿ ಏನಾದರೂ ನಾನು ಮಾಡೋಂಥ ರೆಸಿಪಿ ಅಥವಾ ಅಡುಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು. ಹಾಗೆ ಇವತ್ತು ಬಂದು ನಮ್ಮನೇಲಿ ನಾನು ಏನಪ್ಪ ಮಾಡ್ತಾ ಇದ್ದೀನಿ ಅಂದರೆ, ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಅದು ಯಾವ ಥರ ಮಾಡ್ತೀರೋ ಏನೋ ನನಗೂ ಕೂಡ ಒಂಚೂರು ಗೊತ್ತಿಲ್ಲ. ರ್ಯಾಂಡಮಾಗೆ ಮಾಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಯಾವ್ಯಾವ ಹಿಟ್ಟು ಹಾಕ್ತೀನಿ ಅಂತಲೂ ಕೂಡ ಗೊತ್ತಿಲ್ಲ. ಬಟ್ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬಟ್ ಅದು ಕ್ರಿಸ್ಪಿಯಾಗಿ ಇರುತ್ತೋ, ಸ್ಮೂತಾಗಿ ಬರುತ್ತೋ, ಅಥವಾ ಅದು ಏನು ಬ್ರೇಕ್ ಆಗ್ದಂಗೆ ನಾನು ಯಾವ ಹಿಟ್ಟನ್ನ ಯೂಸ್ ಮಾಡ್ತೀನೋ ಇಲ್ಲ, ನನಗೆ ಒಂದು ಸ್ವಲ್ಪನೂ ಥಾಟ್ ಇಲ್ಲ. ಬಟ್ ಹೆಂಗೆ ನಾನು ಮಾಡ್ತಾ ಹೋಗ್ತೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತು. ಯಾಕಂದರೆ ಮುಂದೆ ಒಂದು ಅಕ್ಕಿ ರೊಟ್ಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಏನೇನಂತ ಏನು ನನ್ನ ಪ್ಲ್ಯಾನ್ ಇಲ್ಲ. ಇವಾಗ ನಾನು ಏನೇನು ಆ್ಯಡ್ ಮಾಡ್ತೀನಿ ಅದು, ಬಟ್ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಆ ಒಂದು ಥಿಂಕ್ ಮಾತ್ರ ನನ್ನ ಮೈಂಡಲ್ಲಿರೋಂಥದ್ದು. ಒಂದು ಸ್ಪೆಷಲ್ ಆಗಿರೋಂಥ ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ friends, once again welcome back to my YouTube channel. ಬನ್ನಿ, ಇವಾಗ ಹಸಿಟ್ಟೆಲ್ಲ ತೊಗೊಂಡ್ಬಿಟ್ಟು, ಏನು ಹಸಿಟ್ಟು ಅಂದರೆ ಅಕ್ಕಿ ಹಸಿಟ್ಟು ತೊಗೊಂಡ್ಬಿಟ್ಟು ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಏನೇನೆಲ್ಲ ಹಾಕ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಚಿಕ್ಕ ಪುಟ್ಟದಾಗಿ ಶೇರ್ ಮಾಡ್ಕೊತ ಹೋಗ್ತೀನಿ. ಬನ್ನಿ, ಬೇಗ ಬೇಗ ಕ್ವಿಕ್ಕಾಗಿ ನಾನು ಇವಾಗ ಅಕ್ಕಿ ರೊಟ್ಟಿ ಮಾಡುವ. ಅಕ್ಕಿ ರೊಟ್ಟಿಗೆ ಏನೇನು ಬೇಕೆಲ್ಲ ಜೋಡಿಸ್ಕೊಳ್ಳುವ. ಅದಕ್ಕೂ ಮುಂಚೆ ನಮ್ಮ ಕುಕ್ಕು ಇದ್ದಾಳಲ್ಲ, ಕುಕ್ಕು ಕುಕ್ಕು ಕರೆನ ಬನ್ನಿ ಕ್ಯಾಮ್ರಾ ಹಿಡಿಯೋದಕ್ಕೆ. ಸ್ಟ್ಯಾಂಡ್ ತರಬೇಕು ಫ್ರೆಂಡ್ಸ್, ಸ್ಟ್ಯಾಂಡ್ ತರೋದಕ್ಕಾಗಿಲ್ಲ, ತೊಗೊಂಡು ಬರಬೇಕು. ಇವಾಗ ನಾನು ಅಕ್ಕಿ ರೊಟ್ಟಿ ಮಾಡಬೇಕು, ಬಾ ಹೆಲ್ಪ್ ಮಾಡುವ. ನೀನು ಫ್ರೆಶ್ ಅಪ್ ಆಗಲ್ವಾ? ಹಾಂ, ಫ್ರೆಶ್ ಅಪ್ ಯಾಕೆ? ಸಂಜೆ 4:30 ಆಗಿದೆ. 3 ಸಲ ಕಾಫಿ ಆಗಿದೆ. ಮೂರು ಸಲ, 4 ಸಲನಾ? 3 ಸಲ ಕಾಫಿ ಆಗಿದೆ ಇವತ್ತು. ಮನೆಗೆ ಯಾರೋ ಬಂದಿದ್ದರು, ಹಾಗಾಗಿ ಅವ್ರಿಗೂ ಸೇರಿಸಿ ಒಂದು ಸಲ, ಅದಕ್ಕೂ ಮುಂಚೆ ಒಂದು ಸಲ, ಅವ್ರು ಹೋದಾದ್ಮೇಲೆ ಇನ್ನೊಂದು ಸಲ, ಇನ್ನೊಂದು ಸಲ ಅಂದರೆ ಸ್ವಲ್ಪ ಮಿಕ್ಕಿತ್ತು ಅಂತ ಅದನ್ನು ಕೊಟ್ಟಳು. ಹಾಗಾಗಿ ನಂಗಂತೂ ಎಷ್ಟು ಡ್ರೈ ಗೋಬಿ ತಿಂದ್ರು ಫ್ರೆಂಡ್ಸ್, ಎಷ್ಟು ಡ್ರೈ ಗೋಬಿ ತಿಂದು ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ. ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ದೆ. ನಂಗಂತೂ ಅದಕ್ಕೋಸ್ಕರ ಮನೆಗೆ ಎಲೆಕೋಸನ್ನ ಸ್ಟಾಕ್ ಇಟ್ಬಿಟ್ಟಿರ್ತೀನಿ. ಮನೇಲಂತೂ ಎಲೆಕೋಸನ್ನ ಸ್ಟಾಕ್ ಇಟ್ಬಿಟ್ಟಿರ್ತೀನಿ. ನಿನ್ನೆಯಿಂದ ಮನೇಲಿ ಎಲೆಕೋಸಿಲ್ಲ. ಎಲೆಕೋಸಿಲ್ಲದಕ್ಕೆ ಯಾವ ಥರ ಫೀಲ್ ಆಗ್ತಿದೆ ಅಂದರೆ, ಅಯ್ಯೋ ಮನೇಲಿ ಎಲೆಕೋಸಿಲ್ಲ, ಎಲೆಕೋಸಿಲ್ಲ, ಫಸ್ಟ್ ಹೋಗಿ ತೊಗೊಂಬರ್ಬೇಕು, ಫಸ್ಟ್ ಹೋಗಿ ತೊಗೊಂಬರ್ಬೇಕು. ಇನ್ನೇನು ಆಬ್ವಿಯಸ್ಲಿ ಮನೇಲಿ ಮೈದಾ ಹಿಟ್ಟಿರುತ್ತೆ, ಹಾಗೆ ಕಾರ್ನ್ಫ್ಲವರ್ ಹಿಟ್ಟಿರುತ್ತೆ, ಎಣ್ಣೆ ಇದ್ದೇ ಇರುತ್ತೆ. ಅದಕ್ಕೊಂದು ಎಲೆಕೋಸು ಇರಬೇಕು ನಂಗಂತೂ. ಅದ್ರ ಜೊತೆಗೆ ಕಿಸಾನು ಟೊಮಟೊ ಕೆಚಪ್ ಇರಬೇಕು. ವಾವ್, ಸಖತ್ತಾಗಿರುತ್ತೆ. ನಂಗಂತೂ ತುಂಬ ಇಷ್ಟ. I love that. ಏನಂದರೆ I love dry gobi. I love dry gobi very, I love so much dry gobi. ಇಲ್ಲಿ ನೋಡಿ, ಅವರು ಮೊಬೈಲ್ ನೋಡ್ತಾ ಇದ್ದೀನಿ ಅನ್ನೋ ಥರ ನಾಟಕ ಮಾಡ್ಕೊಂಡು ನಾನು ಮಾತಾಡೋ ಒಂದು ಡೈಲಾಗಿಗೆ ಸ್ಮೈಲ್ ಕಟ್ತಾ ಇದ್ದಾರೆ ಯಾರೋ ಒಬ್ರು ಕಳ್ಳಿಯವರು, ಕಳ್ಳಿಯವರು, ಕಳ್ಳಿಯವರೇ. ಮತ್ತು ಇವಾಗ ಮತ್ತೆ ಮತ್ತೆ ಡ್ರೈ ಗೋಬಿನೇ ತಿನ್ನೋಕ್ಕಾಗೋದು. ಏನು ಮಾಡಲಿ ಫ್ರೆಂಡ್ಸ್, ತುಂಬ ಒಂದು ತಿಂಗಳಿಂದ 2 ತಿಂಗಳು ಸರಿಯಾಗಿ ತಿಂದ್ಬಿಟ್ಟಿದ್ದೀನಿ. ಇರಲಿ ಬಿಡಿ, ಏನೂ ಮಾಡೋಕ್ಕಲ್ಲ. ಬೆಳಿಗ್ಗೆನೂ ಕೂಡ ನಾನು ಬೆಳಿಗ್ಗೆ ಎದ್ದೆದಳೆ ಏನು ಅಂತಂದರೆ ಬ್ರೆಡ್ ರೋಸ್ಟ್ ಇರುತ್ತಲ್ವ, ಬ್ರೆಡ್ ರೋಸ್ಟನ್ನ ಮಾಡಿ ಕಾಫಿ ಕುಡಿದಿದ್ದೆ. ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಹಾಗೆ ನಮ್ಮ ಕೂಕು ಏನೆಲ್ಲ ಅಡುಗೆ ಮಾಡಿದ್ಲು ಮನೆಯಲ್ಲಿ, ನಿನ್ನೆಯಿಂದನೂ ಕೂಡ ಸ್ವಲ್ಪ ಅಡುಗೆ, ತುಂಬ ದಿನದಿಂದ ಅಡುಗೆ ಮಾಡ್ತಿದ್ದಾಳೆ. ನಿನ್ನೆ ಏನು ಮಾಡಿದ್ಲು, ಇವತ್ತೇನು ಮಾಡಿದ್ಲು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಬೇಗ ಅಕ್ಕಿ ರೊಟ್ಟಿ ತಗೋ, ಸಾರಿ, ಅಕ್ಕಿ ರೊಟ್ಟಿಗೆ ಏನೇನು ಬೇಕು, ಏನೇನು ಬೇಕು ಹೇಳಿ ಇಂಗ್ರೀಡಿಯೆಂಟ್ಸ್, ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಏನೇನೆಲ್ಲ ಪುಟ್ಟ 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 ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿದ್ದೀನಲ್ವ, ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟೊತ್ತಿಗೆ ನಾನು ಅಕ್ಕಿ ರೊಟ್ಟಿಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಜೋಡಿಸ್ಕೊಂಡು ಮತ್ತೆ ಸಿಗ್ತೀನಿ. ಓಕೆನಾ? ಬಾಯ್. ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದು ಶುಕ್ರವಾರ ಮಾಡಿರೋವಂಥ ಒಂದು ತಿಂಡಿ. ಬನ್ನಿ ಊಟ ಮಾಡುವ. ತಿಂಡಿ ಏನು ತಿಂಡಿ ಅಂದರೆ chicken biryani. Wow, super ಸೂಪರಾಗಿದೆ. ನಾನು ಮಾಡೋ ಶೈಲಿ ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡಿರ್ತೀನಿ, ಹಾಗಾಗಿ ಇದನ್ನು ಶೇರ್ ಮಾಡಿಲ್ಲ. Kebab with biryani, super biryani, chicken biryani. ಏನು ಮಾಡ್ತಾ ಇರೋದು? ಸಾಂಬಾರ್, ಮಸ್ಕಾಯಿ. ಕುಕ್ಕರು ಮಸ್ಕಾಯಿ ಮಾಡ್ತಾ ಇದ್ದಾರಂತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಇಲ್ಲ, ಶನಿವಾರ ಪೂಜೆ ಇಲ್ಲ. ಇವಾಗ ಮಾಡೋಣ ಅನ್ಕೊಂತೀನಿ, ಯಾಕೋ ಸಾಕಾದಂಗಾಗಿ. ಪಾದ ಒಂದು ಪೇಯ್ನ್ ಕೊಡುತ್ತೆ ನನಗೆ ಯಾಕೋ ತುಂಬ, ನನಗೆ ಊರಕ್ಕಾಗ್ತಾಯಿಲ್ಲ ಎಡಗಾಲು. ನಂಗಂತೂ ರೆಸ್ಟು ರೆಸ್ಟು ಆಗ್ಬಿಟ್ಟು ಇವತ್ತು ಪೂಜೆ ಎಲ್ಲ ಪುರಸ್ಕಾರ ಇಲ್ಲ. ಯಾವುದೇ ಒಂದು ಪ್ರಾಬ್ಲಮಿಂದ ಅಂತೂ ಏನು ನಿಂತಿಲ್ಲ, ಬಟ್ಟು ಕಾಲು ನೋವು ಹಂಗಾಗಿ. ಏನೇನು ಹಾಕೋದು ಮಸ್ಕಾಯಿ ಸಾಂಬಾರಿಗೆ?
ಅದೇನು ದೊಡ್ಡ ಸಾಂಬಾರ್ ಅಂತ ಹೇಳೋಣ.
ಯಾ, ಗೊಜ್ಜುಣ್ತಾರಲ್ಲ, ಅದಕ್ಕೆ ನಾನು ಕಡೆ ಇಲ್ಲ ಅಲ್ವಾ ಫ್ರೆಂಡ್ಸ್? ಗೊಜ್ಜುಣ್ತಾರಲ್ವಾ, ಅದಕ್ಕೆ ನಾನು ಕಡೆ ಇಲ್ಲ.
ಬೇಳೆ, ಬದನೆಕಾಯಿ, ಟೊಮೊಟೊ, ಹಸ್ರುಗಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು.
ಹಾಂ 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 ಹಾಂ, ಇಷ್ಟನ್ನು ಹಾಕ್ಬಿಟ್ಟು ಕರಿಬೇವು ಹಾಕು.
ಬೇಯಿಸೋದು. ಕರಿಬೇವನ್ನ ಒಗ್ಗರಣೆಗೆ ಹಾಕೋದು. ಕರಿಬೇವು ಮತ್ತು
ಕಬ್ಬು.
ಒಂದೆರಡು ಈರುಳ್ಳಿ, ಬೆಳ್ಳುಳ್ಳಿನ ಹಾಕ್ಬಿಟ್ಟು ಅದು ಒಗ್ಗರಣೆಗೆ ಹಾಕೋದು. ಮಿಕ್ಕಿದೆಲ್ಲನ ಬೇಯಿಸ್ಕೊಂಬಿಡೋದು ಬೇಳೆ ಹಾಕ್ಬಿಟ್ಟು. ಅಷ್ಟೇ, ಇನ್ನೇನಿಲ್ಲ.
Bye bye.
ಎಲ್ಲ ಹೋಗ್ಬಿಟ್ಟೈತೆ. ಹಾಂ, ಬಾಯ್.
I will go to the washing the clothes.
ಹಾಂ.
ಮಸ್ಕ ಸಾರಿಗೆ ನಾನು ಒಗ್ಗರಣೆ ಹಾಕ್ತಿರೋಂಥದ್ದು. ಸ್ನಾನ ಮಾಡ್ಕೊಂಡು ಬಂದೆ, ತುಂಬಾ ಟೈಮಾಗಿ ಹೋಗಿತ್ತು. ಅಂದರೆ 7:30 8 ಗಂಟೆ ಆಗಿತ್ತು. ಆ ಟೈಮಲ್ಲಿ ನಾನು ಒಗ್ಗರಣೆ ಹಾಕ್ತೆ, ಅವಳು ಮೊಬೈಲ್ ನೋಡ್ಕೊಂಡು ಹಾಗೆ ಮರ್ತ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ಲು. ಸ್ವಲ್ಪ ಅದು ಕೂಲಾಗಲಿ ತಣ್ಣಗಾಗಲಿ ಅಂತೇಳ್ಬಿಟ್ಟು. ಈ ಸಾರು ಬಂದು ನಮ್ಮ ಕೂಕು ಮಾಡಿದ್ದಂಥ ಸಾಂಬಾರು ತುಂಬಾ ಚೆನ್ನಾಗಿತ್ತು. Hi friends, good morning. Hi friends, good morning. ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? 9 ಗಂಟೆ, 9:30 ಆಗಿದೆ ಇವಾಗ ಎದ್ದಿರೋಂಥದ್ದು. ಇಷ್ಟೊತ್ತು ಸುಮ್ಮನೆ ಮಲ್ಕೊಂಬಿಟ್ಟಿದ್ವಿ, ನಾನು ಆಶಾ ಸುಮ್ಮನೆ ನಿದ್ದೆ ಹೋಗ್ಬಿಟ್ಟಿದ್ವಿ. ಇವಾಗ ಎದ್ದು ಕಾಫಿ ಮಾಡೋ ಅಂಥದ್ದು, ಕಾಫಿ ಮಾಡಬೇಕು. ಹೌದು, ಎಷ್ಟೊತ್ತು ತುಟ್ಬಿಟ್ಟಿದೆ ಅಂತ. ಈ ಮನೆಗೆ ಬಂದಮೇಲೆ ಇದೇ ಫಸ್ಟ್ ಅನಿಸುತ್ತೆ, ನಾವು ಸುಮಾರು 9:30 ಮೇಲೆ ಕಣ್ಬಿಟ್ಟಿರೋಂಥದ್ದು. ನಿದ್ದೆ ಹೋಗ್ಬಿಟ್ಟಿದ್ವಿ ಸುಮ್ಮನೆ ಚೆನ್ನಾಗಿ. ಕೆಲವೊಂದಷ್ಟು ದಿನ ಸುಮ್ಮನೆ ನಿದ್ದೆನೇ ಬರ್ತಾಯಿಲ್ಲ, ಸುಮಾರು ಇಬ್ಬರಿಗೂ ಒಂದು 2 ತಿಂಗಳವರೆಗೂ ನಿದ್ದೆನೇ ಬರ್ತಾ ಇರಲಿಲ್ಲ. ಬಟ್ ಆದರೆ ಇವಾಗ ಮಲ್ಕೊಂಡು ರಾತ್ರಿನೂ ಟೈಮಿಗೆ ಸರಿಯಾಗಿ ಮಲ್ಕೊಂಡು ಇಷ್ಟೊತ್ತಿಗೆ ಎದ್ದಿರೋಂಥದ್ದು. ತುಂಬಾ ಟಯರ್ಡು, ತುಂಬಾ ಆಯಾಸ ಆದಂಗೆ ಆಗ್ಬಿಟ್ಟಿತ್ತು. ಏನಂದರೆ ಮೀಶೋ ಪ್ರಾಡಕ್ಟ್ ಒಂದು ತೊಗೊಂಡು ಯಾವಾಗ ಮೆಟ್ಲು ಕೆಳಗಡೆ ಇಳಿದು ಬಂದಿರೋ ಅಂಥವನ್ನೆಲ್ಲನೂ ತೊಗೊಂಬರೋದು, ದಿನಕ್ಕೆ 4 4 5 5 ಬರ್ತಾಯಿತ್ತು. ಪ್ರತಿ ಸಲನೂ ಕೆಳಗಿಳಿದು ತೊಗೊಂಬಂದು ಆವಾಗಲೇ ನಂಗೆ ನಿದ್ದೆ ಕೆಟ್ಟು ಹಾಳಾಗೋಗಿದ್ದು. ಅವಾಗ ಸ್ವಲ್ಪ ತುಂಬ ತ್ರಾಸು ಅನ್ನಿಸ್ತು. ಅದಾದಮೇಲೆ ನಂಗೆ ಹೆವಿ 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 ಆಗ್ತಾಹೋಯ್ತು ವ್ಲಾಗ್ ಮಾಡೋಕ್ಕೂ ಕೂಡ. ಹಾಗಾಗಿ ದಿನ ಬಿಟ್ಟು ದಿನ ವ್ಲಾಗ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಾಗ ನಾವು ನಿದ್ದೆ ಅನ್ನೋದು ಹೊರ್ಟೋಗಿದ್ದು. ಇವಾಗ ಆಶಾ ಕೂಡ ಮಧ್ಯಾಹ್ನ ಮಲ್ಕೊಂಡು ರಾತ್ರಿಯೂ ಮಲ್ಕೊಂಡು ನೀಟಾಗಿ ನೆಮ್ಮದಿಯಾಗಿ ಮಲ್ಕೊಂಡು ಬೆಳಿಗ್ಗೆ ಇವಾಗ 9:30ಗೆ ಅವಳು ಎದ್ದಾಳೆ, ನಾನು ಎದ್ದಿರೋದು. ಇದೇ ಫಸ್ಟ್ ಇವಾಗ ನಿನ್ನೆಯಿಂದನೇ. ಇವಾಗ ಕಾಫಿ ಮಾಡುವ ಫ್ರೆಂಡ್ಸ್, ಕಾಫಿ ಮಾಡಿ ಬ್ರೆಡ್ ರೋಸ್ಟ್ ಏನಾದರೂ ಮಾಡೋಣ. ಇದು ನೆಕ್ಸ್ಟ್ ಡೇ ವ್ಲಾಗ್. ಇದು 2-3 ದಿನದ ಒಂದು ವ್ಲಾಗ್ ಆಗಿರುತ್ತೆ ಇದು. ಇದರಲ್ಲೆಲ್ಲ 2-3 ದಿನದ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ನಾನು. ಫ್ರೆಂಡ್ಸ್, ಇಲ್ಲಿ ನಾನು ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ. ಎದ್ದಿರೋದೇ ತುಂಬ ಲೇಟಾಗೋಯಿತು. ನಾವು ಮಾರ್ನಿಂಗ್ ಎದ್ದಿದ್ದೇ ನಾನು ಸುಮಾರು 9:30 ಆಗೋಗಿತ್ತು. ಹಾಗಾಗಿ ನಾನು ಇವಾಗ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ತಿರೋ ಅಂಥದ್ದು. ಇದ್ರ ಜೊತೆಗೆ ಕಾಫಿ ಕಾಂಬಿನೇಷನ್ನು, ಯಾಕಂದರೆ ಆಲ್ರೆಡಿ ಅಲ್ಲೇ ತಿಂಡಿ ಟೈಮ್ ಆಗೋಗ್ಬಿಟ್ಟಿತ್ತಲ್ವ. ಹೊಟ್ಟೆ ಅಂತೂ ನಾವು ಮಲಗಿದ್ರು ಕೂಡ ಎಚ್ಚರಿಕೆ ಆಗಿದ್ರು ಕೂಡ ಹೊಟ್ಟೆ ಹಸಿವು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡಿ ಕಾಫಿ ಕುಡಿತಾ ಇರೋಂಥದ್ದು ಇವತ್ತು ಮಾರ್ನಿಂಗ್ ಡೈರೆಕ್ಟಾಗಿ. ತಿಂಡಿ ಅಡುಗೆ ಅಂತ ನಾವು ಹೋದರೆ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಗೊತ್ತಿತ್ತಲ್ವ, ಹಾಗಾಗಿ. ಏನು ಪಲಾವ್?
ಪುದೀನ ಪಲಾವ್.
ಎರಡನೇ ದಿನದ ಅಡುಗೆ
ಎರಡನೇ ದಿನ ಯಾವುದು?
ವ್ಲಾಗಲ್ಲಿ ಎರಡನೇ ಅಡುಗೆ.
ನಾಳೆ ತಗೋ.
ಬೇಡ, ಆಯ್ತು, ಬೇಡ. ಎಷ್ಟು ತೆಚ್ಕೊಡ್ತೀನಿ ನಾನು.
ಪುದೀನ ಪಲಾವ್ ಅಂತೇಳಿ ಮಾಡ್ತಾ ಇದ್ದಾಳೆ ನಮ್ಮ ಕೂಕು. ನಾನು ಇವತ್ತವರೆಗೂ ಯಾವ ಪಲಾವು ಮಾಡ್ತಿದ್ದೀನಿ ಅಂತಂದರೆ ತರಕಾರಿ ಪಲಾವು, ಈ ಮೆಂತೆ ಬಾತು ಈ ಥರದ್ದೇ ಮಾಡಿರೋಂಥದ್ದು. ಪುದೀನ ಪಲಾವ್ ಅದೆಲ್ಲ ನಾನು ಇದೇ ಫಸ್ಟ್ ಟೈಮ್ ನಾನು ಕೂಡ ನಮ್ಮ ಮನೆಯಲ್ಲೇ ಮಾಡ್ತಿರೋಂಥದ್ದು. ಅದರಲ್ಲೂ ನಾನಂತೂ ಮಾಡೇ ಇಲ್ಲ ಪುದೀನ ಪಲಾವ್, ಗಿದಿನ ಪಲಾವ್ ಅದೆಲ್ಲನೂ ಕೂಡ. ನನ್ನ ಮಗಳು ಮಾಡ್ತಾ ಇದ್ದಾಳೆ ಇವತ್ತು ಪುದೀನ ಪಲಾವ್ ಹೇಗಿರುತ್ತೆ ನೋಡೋಣ ಅಂತೇಳಿ, ಆಯಿತು ಮಾಡವ ಅಂತ ಹೇಳಿದೆ. ಪುದೀನ ಕ್ವಾಂಟಿಟಿ ಜಾಸ್ತಿ ಹಾಕಿದ್ಲು, ಇನ್ನೊಂದು ಸ್ವಲ್ಪ ಪುದೀನ ಬೇಕು ಅಂತಲೂ ಹೇಳಿದ್ಲು. ಬಟ್ ಆದರೆ ನನಗೆ ಮೆಂತೆ ಬಾತು ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತೇಳಿ ನಾನು ಬಯಸಿ ಬಯಸಿ ನಮ್ಮ ಕುಕ್ಕು ಹತ್ರ ಮೆಂತೆ ಬಾತನ್ನ ಮಾಡಿಸ್ಕೊಳ್ಳೋ ಅಂಥದ್ದು. ಇನ್ನೂ ಒಂದು ಅದಕ್ಕೆ ಬಟಾಣಿ ಹಾಕಿ ಮಾಡೋಂಥದ್ದು, ಹಸಿ ಬಟಾಣಿ ಹಾಕಿ ಮಾಡೋಂಥದ್ದು ತುಂಬ ಚೆನ್ನಾಗಿರುತ್ತೆ. ಬಟ್ ಅದೇ ಖಾಲಿಯಾಗಿತ್ತು ಮೊನ್ನೆ ಲಾಸ್ಟ್ ಟೈಮ್ ತೊಗೊಂಬಂದಾಗ ತುಂಬ ಕಮ್ಮಿ ರೇಟಲ್ಲಿ ತುಂಬ ಚೆನ್ನಾಗಿ ಸಿಕ್ಕಿತ್ತು. ದಪ್ಪ ಕಾಳು ಅದೆಲ್ಲ 50 ರೂಪಾಯಿ ಕೆಜಿ ಅಂತೇಳಿ ಮಾರ್ಕೆಟಿಗೆ ಹೋದಾಗ ಸಿಕ್ಕಿತ್ತು. ಹಾಗಾಗಿ ನಾನು ತೊಗೊಂಬಂದಿದ್ದೆ. ತುಂಬ ಜಾಸ್ತಿ ಇತ್ತು ಮನೇಲಿ, ಅದಂತೂ ಫ್ರಿಜ್ಜಲ್ಲಿಟ್ಟರೆ 6 ತಿಂಗ್ಳುಗಟ್ಟಲೆ ಏನೂ ಆಗೋದಿಲ್ಲ, ಹಾಗಾಗಿ ತೊಗೊಂಡು ಬಂದಿದ್ದೆ. ಇವಾಗ ಎಲ್ಲಿ ಹುಡುಕಿರೋನು ಮಾರ್ಕೆಟಲ್ಲಿ ಸಿಗ್ತಾನೂ ಇಲ್ಲ. ಬಟಾಣಿ ಇಲ್ಲದಕ್ಕೆ ನನಗೆ ಮೆಂತೆ ಬಾತ್ ಮಾಡಿಸ್ಲಿಕ್ಕೆ ಇಷ್ಟನೂ ಇಲ್ಲ. ಮೆಂತೆ ಬಾತ್ ಮಾಡಲಿಕ್ಕೆ ಬಟಾಣಿ ಇದ್ರೇ ಚೆನ್ನಾಗಿ ಅನ್ನೋದೊಂದು ನನ್ನ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಟೇಸ್ಟ್ ಕ್ವಾಂಟಿಟಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ಇದಕ್ಕೆ ಇವಳು ಯಾವುದೇ ಒಂದು ತಿಂಡಿ ಮಾಡಿದ್ರು ಅದರಲ್ಲೂ ಪಲಾವು ಅಥವಾ ಈ ಪಲಾವ್ಗೆ ಹಾಕಲ್ಲ ಅವಳು, ಮೆಂತೆ ಬಾತು ಹಾಗೆ ಈ ಒಂದು ಏನಂತಾರೆ ಪುದೀನ ಬಾತ್ ಅಂತ ಏನೋ ಮಾಡ್ತಾ ಇದ್ದಾಳಲ್ವ, ಅದಕ್ಕೊಂದು ಹಸಿ ಬಟಾಣಿ ಅಥವಾ ಈ ಕಡಲೆ ಬೀಜ, ಹಸಿ ಕಡಲೆ ಬೀಜನ ಹಾಕ್ತಾಳೆ. ಚೆನ್ನಾಗಿರುತ್ತೆ ಟೇಸ್ಟು, ತುಂಬಾ ಟೇಸ್ಟ್ ಅನಿಸುತ್ತೆ. ಅದು ನಾನು ಎಂದೂ ಕೂಡ ಹಸಿ ಕಾಳು ಥರ ಹಾಕಿಲ್ಲ ನಾನು. ಈ ಒಂದು ಕಡಲೆ ಬೀಜನ ರೋಸ್ಟ್ ಮಾಡಿ ಹಾಕಿ ತಿನ್ನೋವಂಥದ್ದು ನಂಗೆ ಆ ಥರ ಇಷ್ಟ ಆಗುತ್ತೆ ಕಡಲೆ ಬೀಜದಲ್ಲಿ. ಹಸಿದಾಗಿ ಇವಳು ಮಾಡ್ದಾಗಿಂದನೂ ಕೂಡ ನಂಗೆ ಇಷ್ಟ ಆಗುತ್ತೆ. ಎಲ್ಲ ಒಗ್ಗರಣೆ ಹಾಕಿದ ಮೇಲೆ ಹಸಿ ಕಡಲೆ ಬೀಜನ ಹಾಗೆ ಉದುರಿಸ್ತಾಳೆ, ನೀವು ನೋಡಿ ಉದುರಿಸ್ತಾ ಇರೋಂಥದ್ದು. ಈ ಥರ ಹಿಂಗೆ ಹಾಕಿದರೆ ಅದು ಒಂಥರ ಅದು ರೋಸ್ಟೇ ಆಗಲ್ಲ, ಬಟ್ ಆದರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಬಾತಲ್ಲಿ. ಈ ಒಂದು ಪಲಾವಲ್ಲಿ ಹಾಕಲ್ಲ ಜಾಸ್ತಿ, ಬಾತ್ ಅದರಲ್ಲಿ ವೆರೈಟಿ ಬಾತ್, ಈ ವಾಂಗಿ ಬಾತ್ ಅಥವಾ ಈ ಟೊಮ್ಟೊ ಬಾತು, ಈ ಮೆಂತೆ ಬಾತು, ಈ ಒಂದು ಏನಿದೆ ಅಲ್ವಾ ಪುದೀನ ಬಾತು, ಆ ಥರ ಒಂದು ಬಾತ್ಗಳಲ್ಲಿ ಅವಳು ಆ್ಯಡ್ ಮಾಡೋಂಥದ್ದು ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಇವಳಿಂದ ನಾನು ಕಲ್ತಿರೋಂಥ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು. ನಾನು ಇಷ್ಟನೇ ಪಡ್ತಾಯಿಲ್ಲ, ಹಸಿಯಾಗಿ ಸಿಕ್ಕರೆ ಕಡಲೆ ಬೀಜ ತಿನ್ನುವಾಗ ಇಷ್ಟನೇ ಪಡ್ತಾ ಇರಲಿಲ್ಲ. ಇವಾಗ ಇವಾಗ ಇಷ್ಟ ಆಗುತ್ತೆ.
ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದಾಳೆ ಈ ಒಂದು ಪುದೀನ ಪಲಾವ್ ಅಥವಾ ಪುದೀನ ಬಾತ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗೇ ಇತ್ತು ಟೇಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಅಲಂಕಾರಕ್ಕೆ ಸೌತೆಕಾಯಿ, ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ, ಹಾಗೆ ನನಗಂತೂ ಇವಾಗ ಈಗ ಮಾಡ್ತಿರೋಂಥ ಒಂದು ಬಾತ್ಗಳಲ್ಲಿ ಕ್ಯಾರೆಟ್ ಅಂತೂ ಇರಲೇಬೇಕು ಅಂತ ಇಷ್ಟ ಆಗುತ್ತೆ.
ಇದೇನು?
ಹಣ್ಣು ತಿಂದು 4-5 ದಿನದ ಮೇಲೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಹಣ್ಣು ಕೊಯ್ದುಬಿಟ್ಟು ತಿನ್ನೋಣ ಅಂತೇಳ್ಬಿಟ್ಟು ಹೊರಗಡೆ ತೊಗೊಂಡೋಗಿ ಒಂದು ಸಲ ವಾಶ್ ಮಾಡೋಣ ಅಂತೇಳಿ ತೊಗೊಂಡು ಬಂದೆ. ಕಲ್ಲಂಗಡಿ ಹಣ್ಣು ತುಂಬಾ ಚೆನ್ನಾಗಿತ್ತು. ಬಟ್ ಅದೇನೋ ಹೇಳ್ತಾರೆ ಇವಾಗ ಹಾಗೆ ಹೀಗೆ ಏನೇನೋ ಕತೆ ಕಟ್ಟಿ ಕಲ್ಲಂಗಡಿ ಹಣ್ಣಿನ ಬಗ್ಗೆ, ನಾವು ಅದ್ರ ಬಗ್ಗೆ ಏನೋ ನಂಗೆ ಅಷ್ಟಾಗಿ ಮಾಹಿತಿ ಗೊತ್ತಿಲ್ಲ. ಆದರೂ ಕೂಡ ಹೊರಗಡೆ ಸೇಲ್ ಮಾಡ್ತಾನೆ ಇದ್ದಾರೆ, ತೊಗೊತಾನೆ ಇದ್ದಾರೆ. ನಾನು ಕೂಡ ಹಾಗೆ ತೊಗೊಂಡು ಬಂದೆ. ಮನೇಲಿ ಇನ್ನೂ ಒಂದು ಎರಡು ಇದ್ದಾವೆ ಹಣ್ಣು. ಡೈಲಿನೂ ಕೂಡ ಒಂದೊಂದು ಹಣ್ಣು ಕಟ್ ಮಾಡಿದರೆ ಅದು 2ರಿಂದ 2 ದಿನ ಅಂತೂ ಖಂಡಿತ ಬರುತ್ತೆ. ಡೈಲಿ ನಾವು ಯೂಸ್ ಮಾಡ್ತೀವಿ ಅಂತಂದರೆ ಒಂದೇ ಥರದ ಹಣ್ಣೇ ನಾನೇನು ತಿನ್ನೋದಿಲ್ಲ. ಎಲ್ಲ ಥರದ್ದು ಹಣ್ಣು ಯಾವ್ಯಾವುದು ಕಮ್ಮಿ ರೇಟಿಗೆ ಅಥವಾ ಯಾವುದು ಕಣ್ಣಿಗೆ ಕಾಣುತ್ತೋ ಅದನ್ನು ತೊಗೊಂಡು ಬರ್ತೀನಿ. ಡೈಲಿ ಅಂತೂ ಯಾವುದಾದ್ರೂ 1ರಿಂದ 2 ಹಣ್ಣು ತಿನ್ನೋ ಅಂಥ ಅಭ್ಯಾಸ ಮಾಡ್ಕೊಂಡಿದ್ದೀವಿ ನಾನು ನನ್ನ ಮಗಳು. ಹಾಗಾಗಿ ಇವಾಗ ಹಣ್ಣು ಕೊಯ್ತಾ ಇದ್ದೆ. ಒಂದು 3ರಿಂದ 4 ದಿನ ಆಗೋಯ್ತು ಹಣ್ಣೇ ತಿಂದಿಲ್ಲ. ನಾನು ಕೊಯ್ದಿಲ್ಲ ಅಂತ ಅವಳು, ಅವಳು ಕೊಯ್ದಿಲ್ಲ ಅಂತ ನಾನು. ಅವಳು ಅಡುಗೆ ಮನೇಲಿ ಬ್ಯುಸಿ ಆಗಿಬಿಟ್ಟು ನಮ್ಮ ಕೂಕು ನನಗೆ ಹಣ್ಣು ಕೊಯ್ದು ಕೊಟ್ಟಿಲ್ಲ. ಅದಕ್ಕೆ ನಾನೇ ಹೋಗ್ಬಿಟ್ಟು ಕೊಯ್ದು ಕಟ್ ಮಾಡಿ ಅವಳಿಗೂ ಕೂಡ ಕೊಡೋಣ, ನಾನು ಕೂಡ ತಿನ್ನೋಣ ಅಂತೇಳ್ಬಿಟ್ಟು ಹಣ್ಣು ಕಟ್ ಮಾಡ್ತಾಯಿದ್ದೆ. ಈ ದ್ರಾಕ್ಷಿ ಹಣ್ಣು ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ದ್ರಾಕ್ಷಿ ಹಣ್ಣು ಕೂಡ ತಂದಿಟ್ಟಿರ್ತೀನಿ, ಡೈಲಿ ಇದ್ದೇ ಇರುತ್ತೆ ಎವ್ರಿ ಡೇ ಹಣ್ಣು ತಿನ್ನಲಿಕ್ಕೆ. ಅದ್ರ ಜೊತೆಗೆ ದಾಳಿಂಬ್ರೆ ಹಣ್ಣು ಕೂಡ ತೊಗೊಂಡು ಬರ್ತಿದ್ದೆ. ಹೊರಗಡೆ ಹೋಗಿಲ್ಲ, ನನಗೆ ಸ್ವಲ್ಪ ಕಾಲು ಪೇಯ್ನ್ ನೋವು ಅಂತೇಳ್ಬಿಟ್ಟು ಹೊರಗಡೆ ಹೋಗದೇ ಇರೋ ಕಾರಣ ದಾಳಿಂಬ್ರೆ ಹಣ್ಣು ಆ್ಯಪಲ್ಲು ತೊಗೊಂಬಂದಿಲ್ಲ. ಇಲ್ಲಾಂದರೆ ಮಸ್ಟ್ ಆ್ಯಂಡ್ should ಅವು 4 ಹಣ್ಣು ಬೇಕೇ ಬೇಕು ನನಗೆ. 4 ಹಣ್ಣು ಇರುತ್ತೆ, 4 ಹಣ್ಣು ಕೂಡ ಡೈಲಿ ತಿನ್ನೋಂಥ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವಾಗ ಸುಮಾರು ಒಂದು 3ರಿಂದ 4 ತಿಂಗಳು ಹತ್ತತ್ರ ಆಗ್ತಾ ಬಂತು ಅಂತಲೇ ಹೇಳ್ಬೋದು ಹಣ್ಣು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ಒಂದು ಕಲ್ಲಂಗಡಿ ಹಣ್ಣಿಗೆ ನಾವು ಉಪ್ಪು ಖಾರ ಹಾಕಿ ತಿಂದರೆ ಎಷ್ಟು ಟೇಸ್ಟ್ ಇರುತ್ತೆ ಅಂತಂದರೆ, ಹಾಗೆ ತಿನ್ನೋದಕ್ಕಿಂತ ಉಪ್ಪು ಹಾಕಲೇಬೇಕು. ಉಪ್ಪು ಖಾರ ಇದ್ರೇ ಅದಕ್ಕೊಂದು ಟೇಸ್ಟ್ ಅಂತಲೇ ಹೇಳ್ಬೋದು. ಒಂದು ಜ್ಯೂಸ್ ಕುಡಿಯೋದಕ್ಕಿಂತ ಹಣ್ಣು ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಕೆಲವೊಮ್ಮೆ. ಹಾಗಾಗಿ ಜ್ಯೂಸೇನು ಮಾಡೋದಕ್ಕೆ ಹೋಗಲಿಲ್ಲ. ಹಾಗೇ ಅದಕ್ಕೆ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕಿ ತಿಂತಾ ಇರೋಂಥದ್ದು.
ಹಣ್ಣು ತಿಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂತಂದರೆ ಕರೆಂಟ್ ಹೋಗ್ಬಿಟ್ಟಿದೆ. ಇವಾಗ ಒಳ್ಳೆ ಟೈಮಲ್ಲಿ ಕರೆಂಟ್ ಕೊಡುತ್ತೆ ಕೈಯ, ಒಳ್ಳೆ ಟೈಮಲ್ಲಿ ಕರೆಂಟ್ ಕೈ ಕೊಡೋದು. ಇವಾಗ ಕರೆಂಟ್ ಹೋಗಿದೆ, ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಹಾಗಾಗಿ we are waiting current. ನೋಡಿ ಎಲ್ಲೆಲ್ಲೂ ಲೈಟ್ಸ್ ಆನ್ ಆಗಿ ಎಲ್ಲ ಕೂಗ್ತಾ ಇದೆ ಅಲ್ವಾ, ಎಲ್ಲೆಲ್ಲೂ ಲೈಟ್ಸ್ ಆನ್ ಆಗಿದೆ. ಯಾಕಂದರೆ ಕರೆಂಟ್ ಹೋಗಿದೆ.
ನೋಡಿ ನೋಡಿ, ಬೆಳ್ಳಕ್ಕಿ ಹೇಗೋಗುತ್ತೆ, ಬೆಳ್ಳಕ್ಕಿ ಮರದ ಹತ್ರ ಹೋಗ್ತಾ ಇದೆ. ಹೋಯ್ತು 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 ಹೋಯ್ತು. ನಾನು ಬೀಳ್ತೀನಾ? ಇಲ್ಲಿ ಟಚ್ ಮಾಡಿ ಬೀಳ್ತೀನಾ? ಒಂದ್ಸಲ ಬಿದ್ದಿದ್ದೆ ಅಂತ, ಒಂದ್ಸಲ ಬಿದ್ದು ಫ್ರ್ಯಾಂಕ್ ಆಗಿದ್ದಲ್ಲ ಆಶಾ, ಅದಕ್ಕೆ ಅಮ್ಮ ಈಗ ಬೀಳ್ತೀಯ ಅಂತ.
ಇವಾಗ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ನಾನು ಸ್ವಲ್ಪ ಕ್ಯಾರೆಟ್ನ ತುರ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಕರಿಬೇವು, ಒಂದೇ ಒಂದು ಹಸ್ರುಗಾಯಿನೂ ಕೂಡ ತಗೊಂಡಿಲ್ಲ, ಅದರಲ್ಲಿ ಅರ್ಧ ತೊಗೊಂಡಿರೋಂಥದ್ದು. ಹಸ್ರುಗಾಯಿ ಜಾಸ್ತಿ ಸಿಕ್ಕರೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಅವಳಿಗೆ ಬಾಯಿಯಲ್ಲಿ ಖಾರ ಆಗ್ಬಿಡುತ್ತೆ ಜಾಸ್ತಿ, ಬಾಯಿ ತುಂಬ ಹಾ ಅಂತೇಳಿ ಅಂತ ಹೇಳ್ಬಿಟ್ಟು ಅವಳು ಖಾರ ಇಷ್ಟಪಡೋದಿಲ್ಲ. ಹಾಗೆಲ್ಲ ದಪ್ಪ ದಪ್ಪ ಒಂದು ಹಸ್ರುಗಾಯಿ ಸಿಕ್ಕರೆ ಖಾರದ ಪುಡಿ ಯೂಸ್ ಮಾಡಿ, ಖಾರ ಆ ಥರ ಒಂದು ಕ್ವಾಂಟಿಟಿಯಲ್ಲಿ ಖಾರ ಯೂಸ್ ಮಾಡಿ ಮಾಡಿಕೊಟ್ರೆ ಇಷ್ಟಪಡ್ತಾಳೆ. ಅಲ್ಲಲ್ಲೇ ಜಾಸ್ತಿ ದಪ್ಪ ಥರ ಈ ಒಂದು ಹಸ್ರುಗಾಯಿ ಸಿಕ್ಕರೆ ಇಷ್ಟಪಡಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕೋದಕ್ಕೆ ಹೋಗಲಿಲ್ಲ. ಅರ್ಧನೂ ಕೂಡ ಜಾಸ್ತಿ ಅನಿಸ್ತು. ಬಟ್ ಅದೇನು ಖಾರ ಆಗದೆ ಇದ್ದರೆ ಅಥವಾ ಹಸ್ರುಗಾಯಿ ಆಗದೆ ಇದ್ದರೆ ಅದೇನು ಚೆನ್ನಾಗಿರುತ್ತೆ ಅಂತೇಳಿ ನಾನು ಶಾಸ್ತ್ರಕ್ಕೆ ಹಾಕಿರೋ ಅಂಥದ್ದು. ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಇದೆ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗಳು ತಿಂಡಿ ಮಾಡಿದ್ಲಲ್ವ, ಮೆಂತೆ ಬಾತ್, ಸಾರಿ, ಒಂದು ಪುದೀನ ಬಾತ್ ಅಂತ ಮಾಡಿದ್ಲಲ್ವ, ಅವಾಗ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಬಿಟ್ಟಿದ್ದಾಳೆ, ಖಾಲಿ ಆಗ್ಬಿಡ್ತು. ನಾನು ಕೂಡ ಒಂದೇ ಸಲ ಐಟಮ್ಸ್ ಎಲ್ಲ ತೊಗೊಂಬರೋಣ ಅಂದರೆ ಈ ಒಂದು ತರಕಾರಿ ಐಟಮ್ಸ್ನ ತೊಗೊಂಬರೋಣ ಅಂತೇಳಿ ಎಲ್ಲ ಖಾಲಿ ಆಗಲಿ ಅಂತೇಳಿ ಮಾರ್ಕೆಟಿಗೆ ಹೋಗಿಲ್ಲ. ಹಾಗಾಗಿ ಮನೆಯಲ್ಲಿ ಕೊತ್ತಂಬರಿ ಒಂದು ಇರಲಿಲ್ಲ ಫ್ರೆಂಡ್ಸ್.
ನಾನು ನೋಡಿಕೊಂಡು ನಿಮಗೆ ಎಷ್ಟು ಬೇಕು ನೋಡಿಕೊಂಡು, ಎಷ್ಟು ಉಂಡೆ ಬೇಕು ಅಥವಾ ಎಷ್ಟು ರೊಟ್ಟಿ ಬೇಕು ನೋಡಿಕೊಂಡು ನೀವು ಹಿಟ್ಟು ಹಾಕ್ಕೊಳ್ಳಿ, ಆಯಿತಾ? ನಾನು ಕೂಡ ಒಂದು 2ರಿಂದ 3 ಮಾಡ್ಕೊಳ್ಳೋಷ್ಟು ಅಥವಾ 4 ಆಗೋಷ್ಟು ಮಾಡ್ತಾಯಿದ್ದೀನಿ. ನಮ್ಮ ಕೂಕು ಅವರು ಒಂದೇ ಸಾಕು ನನಗೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನೋಡುವ ಎಷ್ಟು ತಿಂತಾರೆ ಅಂತ. ಇದು ಸ್ವಲ್ಪ ಒಡಿದೇ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಗೋಧಿ ಹಿಟ್ಟನ್ನ ಹಾಕಿರೋದು. ಅಂದರೆ ಬ್ರೇಕ್ ಆಗುತ್ತಲ್ವಾ, ಅದಕ್ಕೆ ಬ್ರೇಕ್ ಆಗಬಾರ್ದು ಅಂತ ಈ ಗೋಧಿ ಹಿಟ್ಟನ್ನ ಆ್ಯಡ್ ಮಾಡಿದ್ದೀನಿ.
ಹೇಳು, ಅದೇನು ಸಾಂಗ್ ಅದು?
ಹೇಳಿದ್ದೀನಿ ನಾಳೆ ಹೋದ ಒಂದು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ.
ಈ ವಿಡಿಯೋದಾಗೂ ಹೇಳತ್ತ ಕೇಳಿಸ್ಕೊಂತಾರೆ, ಅವ್ರಿಗೂ ಗಟ್ಟಿ ಹೊಡ್ದಂಗೆ ಆಕತ್ತೆ, ಅವ್ರು ಕಲ್ತ್ಕೊಂತಾರೆ ಸಾಂಗ್.
ಮೈಕ್ ಮೈಕ್ ಇಲ್ಲ, mic. I have a no mic.
ನಿನ್ನ ಗಂಟಲಲ್ಲೇ ಇದೆಯಲ್ಲ ಮೈಕು, ಮತ್ತೆ ಯಾಕೆ ಬೇಕು mike?
Why I am how I am singing?
ಅಕ್ಕಿ ಹಿಟ್ಟಿನ ಜೊತೆಗೆ ಒಂದು 2 ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಅದು ಬ್ರೇಕ್ ಆಗಬಾರ್ದು ಒಂದು ಅಕ್ಕಿ ರೊಟ್ಟಿ ಅಂತೇಳಿ. ಹಾಗೆ ಕರಿಬೇವು, ಹಾಗೆ ಈ ಹಸ್ರುಗಾಯಿ, ಈರುಳ್ಳಿ, ಕ್ಯಾರೆಟು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ.
ಹಾಗಾಗಿ ಗೊತ್ತಿಲ್ಲದೆ ನಾನು ಕೂಡ ಅಕ್ಕಿ ರೊಟ್ಟಿ ಮಾಡಕ್ಕೆ ಬಂದೆ. ನೀವಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ
ಪುದೀನ ಸೊಪ್ಪು ಹಾಕಲ್ಲ.
ಅಲ್ಲ ಅಲ್ಲ, ಸಬ್ಬಕ್ಕಿ ಸೊಪ್ಪು ಹಾಕೊಳ್ಳಿ. ಸಬ್ಬಕ್ಕಿ ಸೊಪ್ಪು ಚೆನ್ನಾಗಿರುತ್ತೆ, ಇದ್ರೆ ಹಾಕೊಳ್ಳಿ. ನಮ್ಮ ಮನೇಲಿ ಇದ್ದಿದ್ರೆ ಹಾಕ್ಕೊಂತ ಇದೆ.
ಬೋಂಡ ಆಗಲ್ವೇ ಸೊಬ್ಬ ಸೊಪ್ಪು ಹಾಕಿರೆ?
ಇಲ್ಲ, ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಕೊತ್ತಂಬರಿ.
ಇದನ್ನ ಹಂಗೆ ಕಲಿಸ್ಬಿಟ್ಟು ಸ್ವಲ್ಪ ಎಣ್ಣೆಗೆ ಬಿಟ್ಟರೆ ಬೋಂಡ ಆಗೋಗುತ್ತೆ. ಅದು ಸ್ವಲ್ಪ ಏನು ಮೈದಾ ಮತ್ತು ಗೋಧಿ ಹಿಟ್ಟು ಹಾಕಿದ್ದೀವಿ. ಇದ್ರ ಬದಲು ಏನಾದರೂ ಕಡಲೆ ಹಿಟ್ಟು ಹಾಕ್ಬಿಟ್ರೆ ಬೋಂಡ ಆಗೋಯ್ತು.
ಇವಾಗ ಇವರು ಅಡುಗೆ ಭಟ್ರ ಆಗ್ಬಿಟ್ಟಾರಲ್ಲ, ಐಡಿಯಾ ಬರ್ತಾ ಇದಾವೆ, ನ್ಯೂ ನ್ಯೂ ಐಡಿಯಾ.
<laughs> ಹೆಂಗೆ ನಾವು?
ಹೆಂಗೆ? ಮತ್ತೆ ಫ್ರೆಂಡ್ಸ್ ಏನು
ಈ ಫೋಕಸ್ ಚೆನ್ನಾಗಿ ಕಾಣುತ್ತೆ.
ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಹಾಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಇದು ಒಡಿಬಾರ್ದು, ಅಂದರೆ ಬ್ರೇಕ್ ಆಗಬಾರ್ದು. ಅಕ್ಕಿ ರೊಟ್ಟಿ ಬ್ರೇಕ್ ಆಗುತ್ತಲ್ವ ಹಿಂಗೆ ತೊಟ್ಟುವಾಗ, ಅದು ಹಾಗೆ ಆಗಬಾರ್ದು ಅಂತ ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡಿರೋದಷ್ಟೇ. ಇದು ಅಕ್ಕಿ ರೊಟ್ಟಿನೇ ಮಾಡ್ತಾ ಇರೋಂಥದ್ದು, ಗೋಧಿದಲ್ಲ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕಾಗುತ್ತೆ.
ಅಕ್ಕಿ ರೊಟ್ಟಿನ ಮಾಡ್ತಿರೋದು ಬೋಂಡ ಅಲ್ಲ ಅನ್ನಲ್ವ ಸದ್ಯ.
ಬರೀ ಕಾಮಿಡಿ ಮಾಡ್ತಾಳೆ ಫ್ರೆಂಡ್ಸ್,
ಬೋಂಡ ಗಿಡ ಅನ್ಕೊಂಡು.
ಬರೀ ಕಾಮಿಡಿ ಮಾಡೋದಕ್ಕೆ ಹೇಳಿ ಇವಳು ಫಸ್ಟ್ ಇರ್ತಾಳೆ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪನೇ ನೀರನ್ನ ಹಾಕ್ಕೊತಾ ಇದ್ದೀನಿ, ನೋಡಿಕೊಂಡು ನೀವು ಕಲಿಸ್ಕೊಳ್ಳಿ. ಕುಕ್ಕಸ್ ತಗೋ ಚೆಂದ ತಾಂಡು. ಅಷ್ಟೇ ಹಿಟ್ಟನ್ನೇ ನೋಡ್ತಾವಳೆ, ಏನು ಹಿಟ್ಟು ಹೋಳೆ ಪಾಯಸ ಆದಲ್ಲ ತಾಯಿ,
ಅಲ್ಲ, ಎಷ್ಟು ಆಗ್ತವೆ ನಾವು ಒಂದು ತಿನ್ನೋದಂತ ಹೇಳಿ ನಮ್ಮ ಮಿಕ್ಕಿದಲ್ಲಿ ನೀನೇ ತಿನ್ಬೇಕು.
ನೀನೇ ಇಷ್ಟಪಟ್ಟು ತಿಂತೆ ನೋಡಿ ಎರಡೀಗ. ಹಂಗೆ ನನ್ನ ಕೈಯಲ್ಲಿ ಇರೋ ಒಂದು ಚಳಕ. ಫ್ರೆಂಡ್ಸ್, ಇದಕ್ಕೆ ನಾನೊಂದು ಆ್ಯಡ್ ಮಾಡೋದನ್ನ ಮರ್ತ್ಬಿಟ್ಟೆ, ನೀವು ಆ್ಯಡ್ ಮಾಡ್ಕೊಳ್ಳಿ. ಏನು ಅಂದರೆ ಕಡಲೆಬೇಳೆ ಚೆನ್ನಾಗಿರುತ್ತೆ. ಇದನ್ನ ಫ್ರೈ ಮಾಡಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಫ್ರೈ ಮಾಡಬೇಕು. ಇವಾಗ ಇದು ಮಿಕ್ಸ್ ಮಾಡ್ಕೋಬೋದು, ಯಾಕಂದರೆ ನಾನು ಬಿಗ್ಗೆ ಕಲಸಿಲ್ಲ ಅಲ್ವಾ, ಅಕ್ಕಿ ಹಿಟ್ಟಲ್ಲಿ ಏನು ಕಲ್ಸ್ಕೋಬೋದು. ನೋಡಿ ಚೆನ್ನಾಗಿ ಮಿಂಗಲ್ ಆಗುತ್ತೆ. ಮರ್ತಿದ್ರು ಕೂಡ ಲಾಸ್ಟಿಗೆ ಹಾಕಿದೆ, ಆದರೂ ಕೂಡ ಚೆನ್ನಾಗಿ ಮಿಕ್ಸ್ ಆಯಿತು.
ಈ ಕಡಲೆಬೇಳೆನ ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವಿತ್ತು ಅಂತಂದರೆ ಸಬ್ಬಕ್ಕಿ.
ಈಗ ಒಂದು ಪೇಪರ್ ತೊಗೋಬೇಕಾಗುತ್ತೆ. ಪೇಪರ್ ತೊಗೊಂಡು ಇದಕ್ಕೆ ಈ ಥರ ಆಯಿಲ್ ಹಾಕಿ
ಈ ಅಕ್ಕಿ ಹಿಟ್ಟನ್ನ ಕಲಸುವಾಗ ನಾವು ಎಷ್ಟು ತೆಳುವಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗೇ ಬರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಅಕ್ಕಿ ರೊಟ್ಟಿ. ಯಾಕಂದರೆ ನಮಗೆ ತೊಟ್ಲಿಕ್ಕೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಲಟ್ಟಣಿಗೆಗೆ ಲಟ್ಟಿಸ್ತೀವಿ ಅಂದ್ರೂ ಕೂಡ ಅದಕ್ಕಿಂತ ಈ ಒಬ್ಬಟ್ಟು ತೊಟ್ಟೋ ಥರ ತೊಟ್ಟಿದ್ರೇ ಬೆಟರು.
ಇನ್ನು ಸುಡೋದು
ಫ್ರೆಂಡ್ಸ್, ಇಲ್ಲಾಂದರೆ ನೀವು ಈ ಥರ ಲಟ್ಟಣಿಗೆಲ್ಲೂ ಕೂಡ ತೆಳುವು ಗುಜ್ಕೋಬೋದು. ಇಲ್ಲಾಂದರೆ ಈ ಥರ ನೀವು ಚೆನ್ನಾಗಿ ಈ ಥರ ತೆಳುವು ತೊಟ್ಕೊಳ್ಳಬೋದು ಒಬ್ಬಟ್ಟಿನ ಥರ. ನಿಮಗೆ ಹೇಗೆ ಅನುಕೂಲನೋ ಆ ಥರನೂ ಮಾಡ್ಕೋಬೋದು. ಅಕ್ಕಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಈ ಥರ ತೊಟ್ಕೋಬೇಕು ಅಂತಂದರೆ ತೆಳ್ಳು ನೀವು ಏನು ಮಾಡಬೇಕು, ತೆಳ್ಳು ಕಲ್ಸ್ಕೋಬೇಕು ಸ್ವಲ್ಪ ಮಟ್ಟಿಗೆ.
ಈ ಅಕ್ಕಿ ಹಿಟ್ಟನ್ನು ಮಿಲ್ಲಿಗೆ ಹಾಕ್ಸುವಾಗ ಅದು ಏನು ಅಂತಂದರೆ ಒಂದು ಮೆಕ್ಕೆಜೋಳದ ಹಿಟ್ಟು ಕೂಡ ಮಿಕ್ಸ್ ಆಗಿಬಿಟ್ಟಿದೆ. ಅವ್ರು ಹಾಕಿದ ನಂತರ ನಾನು ಹಾಕಿರೋದ್ರಿಂದ ಸ್ವಲ್ಪ ವೆರೈಟಿ ಟೇಸ್ಟು ಕೂಡ ಕೊಡ್ತಾಯಿತ್ತು. ಹಾಗಾಗಿ ಸ್ವಲ್ಪ ಇದು ಬ್ರೇಕ್ ಆಗೋದಕ್ಕಿಂತ ಚಾನ್ಸ್ ಜಾಸ್ತಿ ಸಿಕ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಚೆನ್ನಾಗಿ ಬಿಸಿ ನೀರು ಕಾಸಿ ಅಥವಾ ಮುದ್ದೆ ಮಾಡಿ, ಒಂದು ಮುದ್ದೆ ಏನು ಚೆಂಡು ಮಾಡ್ತಾರಲ್ವ, ಅದಕ್ಕೆ ನಾವು ಹಸಿ ಹಿಟ್ಟು ಹಾಕಿ ಗೋಧಿ ಹಿಟ್ಟು ಹಾಕಿ ನಾದಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು, ಬ್ರೇಕ್ ಆಗ್ತಾ ಇರಲಿಲ್ಲ. ಬಟ್ ಆದರೆ ಇದಕ್ಕೆ ಸ್ವಲ್ಪ ಯಾವ ಹಿಟ್ಟು ಮಿಕ್ಸ್ ಆಗಿದೆ ಅಂದರೆ ಈ ಮೆಕ್ಕೆಜೋಳ ಅಂತ ಹೇಳ್ತಾರಲ್ವ, ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಮಿಕ್ಸ್ ಆಗಿರೋದ್ರಿಂದ ಈ ರೀತಿ ಬ್ರೇಕ್ ಆಗ್ತಾ ಇರೋಂಥದ್ದು. ಅದರಲ್ಲಿ ಈ ಹಸಿ ಹಿಟ್ಟು ಮತ್ತು ಹಸಿದು ಮುದ್ದೆ ಕೂಡ ಏನು ಮಾಡದೆ ಬಿಸಿ ನೀರೇನು ಹಾಕ್ದೇ ಮಾಡ್ತಾರಂಥದ್ದು, ಅಥವಾ ಗೋಧಿ ಹಿಟ್ಟು ಕ್ವಾಂಟಿಟಿ ಜಾಸ್ತಿ ಹಾಕಿದ್ರು ಕೂಡ ಈ ಥರ ಆಗ್ತಾ ಇರಲಿಲ್ಲ. ಇದೊಂದು ಫಾಲ್ಟ್ ಆಯಿತು, ನೀವು ಈ ಥರ ಮಾಡಬೇಡಿ. ನೆಕ್ಸ್ಟು ರೆಡಿ ಅಕ್ಕಿ ಹಿಟ್ಟಿರುತ್ತಲ್ವ, ತೊಗೊಂಡು ಬಂದು ನೀಟಾಗಿ ಒಮ್ಮೆ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಒಂದು ಕೈಯಲ್ಲೂ ಕೂಡ ಚೆನ್ನಾಗಿ ಬರುತ್ತೆ ಈ ಒಂದು ಅಕ್ಕಿ ರೊಟ್ಟಿ.
ನಾನು ಒಂದು ಟೇಸ್ಟ್ ನೋಡ್ತೀನಿ, ಓಕೆನಾ? ಇಲ್ಲಿ ಬಂದು ಆಯಿಲ್ ಇದೆ, ಕಾಂಬಿನೇಷನ್ ನನಗೆ ತುಂಬ ಇಷ್ಟವಾದ ಒಂದು ಆಯಿಲ್ ಇದು. ತುಪ್ಪ ಅಲ್ಲ, not ghee, this is ತುಪ್ಪ ಅಲ್ಲ, this is oil. ಇದು ಒಂದು ಓಕೆ ಮೊಸರು, ಮೊಸರು ಕೂಡ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಅಂತೂ ಆಯಿತು, ಅಕ್ಕಿ ರೊಟ್ಟಿ ತಿಂದ್ವಿ. ಸ್ವಲ್ಪ ಅಲ್ಗೂ ಬ್ರೇಕ್ ಆಯಿತು. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಹೆಂಗೆ ಅಂತಂದರೆ ಅಕ್ಕಿ ರೊಟ್ಟಿಗೆ ಹಸಿ ಅಕ್ಕಿ ರೊಟ್ಟಿ ಹಿಟ್ಟಿಗೆ, ಸಾರಿ, ಹಸಿ ಅಕ್ಕಿ ಹಿಟ್ಟಿಗೆ ಹಸಿ ನೀರು ಹಾಕಿದ್ದಂಥದ್ದು, ಹಾಗೆ ಕಮ್ಮಿ ಕ್ವಾಂಟಿಟಿ ಗೋಧಿ ಹಿಟ್ಟು ಹಾಕಿದ್ದಂಥದ್ದು. ಇದರಲ್ಲಿ ಹಸಿ ನೀರಾದರೂ ಪರವಾಗಿಲ್ಲ, ಗೋಧಿ ಹಿಟ್ಟಿನ ಕ್ವಾಂಟಿಟಿ ಸ್ವಲ್ಪ ಸಮ ಪ್ರಮಾಣದಲ್ಲಿ ಇತ್ತು ಅಂದರೆ ಚೆನ್ನಾಗಾಗ್ತಿತ್ತು. ಬಟ್ ಅದರಲ್ಲಿ ಮೂರು ಕೂಡ ಒಂದಷ್ಟು ಕೂಡ ಫಾಲ್ಟ್ ಇತ್ತು ಅಂತ ಹೇಳ್ಬೋದು. ಹಸಿ ನೀರು ಹಾಕಿದ ತಪ್ಪು, ಗೋಧಿ ಹಿಟ್ಟು ಕಮ್ಮಿ ಪ್ರಮಾಣದಲ್ಲಿ ಹಾಕಿದ ತಪ್ಪು, ಅಥವಾ ನಾವು ಬಿಸಿ ನೀರಿಗೆ ಅಕ್ಕಿ ಹಿಟ್ಟನ್ನ ಹಾಕಿ ನಾವು ಚೆನ್ನಾಗಿ ನಾದ್ಕೊಂಡಿದ್ರೆ ಅದು ಕೂಡ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಒಡ್ಕ ಆಗ್ತಾ ಇರಲಿಲ್ಲ. ಹಸಿ ನೀರು ಹಾಕಿದ ತಪ್ಪಾಯಿತು. ಒಂದಷ್ಟು ಮಿಸ್ಟೇಕ್ಸಿಂದ ಅದು ಬ್ರೇಕ್ ಆಯಿತು. ನೀವು ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಾನು ಕೂಡ ಮುಂಚೆಲ್ಲ ಅಕ್ಕಿ ರೊಟ್ಟಿ ಚೆನ್ನಾಗೇ ಮಾಡಿದ್ದೀನಿ, ನನಗೂ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಬಟ್ ಆದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿದೆ ಅಷ್ಟೇ, ಬಟ್ ಅದು ಹಿಂಗಾಯಿತು. ಇವಾಗ ನಾನು ಏನು ಮಿಸ್ಟೇಕ್ ಎಲ್ಲ ಮಾಡಿದ್ದೀನಲ್ಲ ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಅಡುಗೆ ಮನೆಯೆಲ್ಲ ನೀಟಾಗಿದೆ. ನಮ್ಮ ಕುಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ ತುಂಬ ಚೆನ್ನಾಗಿ. ಅಡುಗೆ ಮನೆ ಸಿಂಕು ಎಲ್ಲ ಕೂಡ ನೀಟಾಯಿತು, ಊಟನೂ ಆಯಿತು. ಸ್ವಲ್ಪ ಗಾಳಿಗೆ ಹೊರಗಡೆ ಓಡಾಡ್ಕೊಂಡು ಬರುವ, ಲೈಟ್ ಆಫ್ ಮಾಡುವ, ಗಾಳಿಗೆ ಓಡಾಡುವ. ಹಾಗೆ ನಾನು ಯಾವುದೇ ಒಂದು ವಾರ ಮಾಡಿಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಯಾವ ಥರ ಇದೆ ಅಂತೇಳಿ. ಹೂವು ಇತ್ತು, ವಾರ ಯಾವ ವಾರ ಅಂತಲೇ ಗೊತ್ತಾಗಿಲ್ಲ, ಹಾಗೆ ಮರ್ತೋಗಿರೋಂಥದ್ದು. ಈ ಥರನೂ ಆಗುತ್ತೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನನಗೆ ವಾರ ಇವತ್ತು ಯಾವ ವಾರ ಅಂತಲೇ ಗೊತ್ತಿಲ್ಲದೆ ಶುಕ್ರವಾರ ಮಿಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮಿಸ್ಟೇಕ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆಮೇಲೆ ನಾಳೆ ಶುಕ್ರವಾರ ಅಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೀನಿ. ಅವತ್ತು ಅಲ್ಲೇ ಸುಮಾರು ಮಧ್ಯಾಹ್ನ 12 ಗಂಟೆ 1 ಗಂಟೆ ಆಗಿದೆ. ಆ ಥರ ಒಂದು ಸನ್ನಿವೇಶ ನನ್ನ ಲೈಫಲ್ಲಿ ಇದು ಎರಡನೇ ಸಲ ಆಗ್ತಾ ಇರೋಂಥದ್ದು. ಯಾಕಂದರೆ ಅಷ್ಟೊಂದು ಬ್ಯುಸಿ ಇರ್ತೀನಿ ನಾನು, ಮನೆಯಲ್ಲೇ ಇದ್ರೂ ಕೂಡ ಅಷ್ಟೊಂದು ಬ್ಲಾಗು, ಎಡಿಟು, ಊಟ, ಅಡುಗೆ, ಮನೆ ನೀಟು, ನಾವು ನೀಟು, ಸ್ನಾನ, ಬರೀ ಇದೇ ಆಗೋಗಿರುತ್ತೆ. ಹಾಗಾಗಿ ಇದು ಎರಡನೇ ಸಲ ಅಂತ ಹೇಳ್ಬೋದು. ಹೇಗೆ ಅಂತಂದರೆ ಮಧ್ಯಾಹ್ನ 12 ಗಂಟೆ ಮೇಲೆ ನೋಡ್ಕೊಂಡಿದ್ದೀವಿ, ನಾಳೆ ದೇವಸ್ಥಾನಕ್ಕೆ ಹೋಗಬೇಕು, ನಾಳೆ ಶುಕ್ರವಾರ ಪೂಜೆ ಇದೆ, ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಾಗ ನಮ್ಮ ಆಶಾ ಮೊಬೈಲ್ ತೆಗೆದು ನೋಡಿದಾಗ ಅವತ್ತು ಫ್ರೈಡೇ ಅಂತ ತೋರಿಸ್ತಾ ಇರೋಂಥದ್ದು. ಹಾಗಾಗಿ ಶುಕ್ರವಾರದ ಒಂದು ಪೂಜೆ ಮಾಡಿದರೆ ಈ ದೇವ್ರಿಗೂ ನೀಟಾಗಿರುತ್ತೆ. ಶನಿವಾರ ಇನ್ನೇನು ಸುಮ್ಮನೆ ಹಾಗೆ ಬಿಟ್ಟೆ. ಶುಕ್ರವಾರ ಒಂದು ಪೂಜೆ ಮಾಡಿರ್ತೀನಲ್ವ, ಆ ಒಂದು ಇದರಲ್ಲಿ ಹಾಗೆ ನೆಕ್ಸ್ಟ್ ಡೇಗೂ ಕೂಡ ಚೇಂಜ್ ಮಾಡಿದರೆ ಹೂವು ಚೇಂಜ್ ಮಾಡ್ತೀನಿ, ಇಲ್ಲ ಅವು ಕಳೆ ಕಳೆ ಆಗಿತ್ತು ಅಂತಂದರೆ ಹಾಗೆ ಅವ್ವ ಹಂಗೆ ಬಿಟ್ಬಿಟ್ಟು ಇರಲಿ ಅಂತೇಳಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋ ಅಂಥದ್ದು ನನ್ನ ಒಂದು ಅಭ್ಯಾಸ. ಶುಕ್ರವಾರದ ಒಂದು ಪೂಜೆ ಮಿಸ್ ಆದ ಕಾರಣ ನನಗೆ ಯಾಕೋ ಪೂಜೆಗೆ ಹೋಗಬೇಕು ಅಂತ ದೇವಸ್ಥಾನಕ್ಕೆ ಹೋಗಬೇಕು ಅಂತಲೇ ಅನ್ನಿಸ್ಲಿಲ್ಲ. ನೆಕ್ಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಶನಿವಾರ ಪೂಜೆ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ, ಯಾಕೋ ಸುಮ್ಮನೆ ಬಿಟ್ಬಿಟ್ಟೆ. ಹಿಂಗಾಗುತ್ತೆ. ಇವತ್ತು ಬಂದು ಇವತ್ತು ಯಾವ ವಾರ ಆಶಾ? ಸಂಡೇ. ಇವತ್ತು ಬಂದು ಸಂಡೇ. ಎಷ್ಟು ಬೇಗ ಬಂದುಬಿಟ್ಟಿದೆ ಸಂಡೇ. ಇನ್ನು ಮುಂದೆ ಡೈಲಿನೂ ವಾರ ಯಾವುದು ಅಂತ ನೋಡಬೇಕು. ಇನ್ನೊಂದು ಹೇಳ್ಬೇಕು ಅಂದರೆ ಹೊಸ ವರ್ಷದ ಒಂದು ಕ್ಯಾಲೆಂಡ್ರ್ ಇನ್ನೂ ತಂದಿಲ್ಲ ನಾನು. ಪ್ರತಿ ಸಲನೂ ಹೀಗೆ ಮಾಡ್ತಾ ಇರ್ತೀನಿ. ಹೊಸ ವರ್ಷದ ಕ್ಯಾಲೆಂಡ್ರು ನಾನು 3ರಿಂದ 4 ತಿಂಗಳು ಆದಮೇಲೆ ಹೊಸ ವರ್ಷದ ಕ್ಯಾಲೆಂಡ್ರ್ ತರೋದು. ಪ್ರತಿ ಸಲನೂ ಹಿಂಗೆ ಆಗುತ್ತೆ. ಅದು ಯಾಕೋ ಏನೋ ಅದು ತರಬೇಕು ಅಂತಲೇ ಮನಸ್ಸು ಬರಲ್ಲ. ಯಾಕೆ ಅಂತಂದರೆ ಡೇಟು ವಾರ ಎಲ್ಲನೂ ಮೊಬೈಲಲ್ಲೇ ಗೊತ್ತಾಗೋದ್ರಿಂದ ಅದನ್ನು ಅಷ್ಟಾಗಿ ನಾನು ಕ್ಯಾಲೆಂಡ್ರನ್ನ ಬೈ ಮಾಡೋಂಥ ಅಭ್ಯಾಸ ನನಗಿಲ್ಲ. ಹಾಗಾಗಿ ಈ ವಾರ ಅನ್ನೋವಂಥದ್ದು ಸ್ವಲ್ಪ ಮಟ್ಟಿಗೆ ನನಗೆ ಕನ್ಫ್ಯೂಸ್ ಆಗುತ್ತೆ. ಅದರಲ್ಲೂ ಈ ಒಂದು ವರ್ಷ ಅಂದರೆ ಒಂದು ವರ್ಷದ ಹತ್ತತ್ರ ಆಯಿತು, ಒಂದು ವರ್ಷ ಹತ್ತತ್ರ ಆಯಿತು ನಾನು ದುರ್ಗಮ್ಮ ಪೂಜೆ ಹಿಡಿದು. ಇದು ರೆಗ್ಯುಲರಾಗಿ ಕಂಡೀಷನಲ್ಲಿ ಒಂದು ರೆಗ್ಯುಲರಾಗಿ ಮಾಡ್ಕೊಂಬಂದೆ, ಹಿಂಗೆ ಮಾಡಲೇಬೇಕು, ಇದು ಪೂಜೆ ಇವತ್ತು ಕಂಟಿನ್ಯೂ ಆಗಲೇಬೇಕು, ಮಿಸ್ ಆಗಬಾರ್ದು ಅನ್ನೋಂಥದ್ದು. ಎಲ್ಲ ನಾರ್ಮಲಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಆದರೂ ಕೂಡ ವಾರ ಒಂದು ಮಿಸ್ಟೇಕ್ ಮಾಡ್ಕೊಂಡಿದ್ದು. ಅಂದರೆ ನಾನು ಇವತ್ತು ವೆಡ್ನೆಸ್ಡೇ ಥರ್ಸ್ಡೇ ಅಂತ, ನಾನು ಥರ್ಸ್ಡೇ ಅಂತ ನಾನು ತಿಳ್ಕೊಂಡಿದ್ದೀನಿ, ಅವತ್ತು ಫ್ರೈಡೇ, ನಾಳೆ ಫ್ರೈಡೇ ಅಂತ ತಿಳ್ಕೊಂಡಿದ್ದೀನಿ, ಇವತ್ತೇ ಫ್ರೈಡೇ ಆಗಿತ್ತು. ಹೀಗೆ ಮಿಸ್ ಮಾಡಿಕೊಂಡು ವಾರ ಮಿಸ್ ಮಾಡ್ಕೊಂಡು ಪೂಜೆ ಆಗದೇ ಇರೋ ಕಾರಣ ಈ ಥರ ಗೂಡು ದೇವರ ಒಂದು ಪ್ಲೇಸ್ ಹೀಗಿದೆ. ನನಗೂ ಕೂಡ ಬೇಜಾರಾಗುತ್ತೆ. ಮನೇಲಿ ಹೂವು ಈಗಲೂ ಕೂಡ ಇದೆ, ಗುಲಾಬಿ ಇದೆ, ಅದನ್ನೆಲ್ಲ ನೀಟ್ ಮಾಡಿ ತೊಳೆಯೋಣ ಅಂದರೆ ವಾರದ ದಿನವೇ ಮಾಡಿದರೆ ನನಗೆ ಖುಷಿ. ಸುಮ್ಮನೆ ಇವಾಗ ಮಾಡೋದಕ್ಕೂ ಬೋರು. ಇನ್ನೊಂದು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಸ್ವಲ್ಪ ಪೇಯ್ನು, ಕಾಲು ಓಡಾಡೋದಕ್ಕೆ ಆಗ್ತಾಯಿಲ್ಲ, ಆ ಥರ ಪೇಯ್ನು ಯಾಕೋ ಏನೋ ಗೊತ್ತಿಲ್ಲ. ಜಾಸ್ತಿ ಒಂದೆರಡು ಸುಮ್ಮನೆ ಒಂದೆರಡು ಹೆಜ್ಜೆ ಹಿಂಗೆ ಓಡಾಡಿದೆ ಅಂದ್ರೇ ಸ್ವಲ್ಪ ಪೇಯ್ನ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಂ, ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸುತ್ತಾ ಕಮೆಂಟಲ್ಲಿ ತಿಳಿಸಿ. ನನ್ನ ಮಗಳದ್ದು ಒಂದು ಚಾನಲ್ ಇದೆ, ಅದು ಬಂದು ರಶ್ಮಿ ಕರಿಯಪ್ಪ ಅಂತ. ಅವಳ ಚಾನಲ್ಗೂ ಕೂಡ, ಅವಳ ಒಂದು ಯೂಟ್ಯೂಬ್ ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಒಂದು ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.